ಹಾಯ್ ಹೆಲೋ ವೀಕ್ಷಕರೇ, ನಮಸ್ಕಾರ ಫ್ರೆಂಡ್ಸ್. ನನ್ನೊಂದು ಈ ಚಾನಲ್ಗೆ ನಿಮ್ಮ ಹಾರ್ದಿಕ ಸ್ವಾಗತಗಳು. ಈ ಕಾಲದಲ್ಲಿ ಒಂದು ದೊಡ್ಡ ಸಮಸ್ಯೆ ಏನಂತ ಕೇಳಿದರೆ ಅದು ಹೇರ್ ಫಾಲ್ ಹಾಗೂ ಬಿಳಿ ಕೂದಲ ಸಮಸ್ಯೆ. ಪ್ರತಿ ಒಂದು ಜನಕ್ಕೆ ಈ ಕಾಲದಲ್ಲಿ ಈ ಪ್ರಾಬ್ಲಮ್ ಆಗ್ತಾ ಇದೆ. ಇದು ಒಂದು ಕಾಮನ್ ಪ್ರಾಬ್ಲಮ್ ಆಗಿಬಿಟ್ಟಿದ್ದಾರೆ. ಹಾಗಾದರೆ ಬನ್ನಿ ನೋಡೋಣ ಇದಕ್ಕೆ ಒಂದು ಹೋಮ್ ರೆಮಿಡಿ. ಇಲ್ಲಿ ನಾನು ಒಂದು ಗ್ಯಾಸ್ ಮೇಲೆ ಒಂದು ಕಬ್ಬಿಣ ಹಂಚನ್ನು ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ 1 ಟೇಬಲ್ ಸ್ಪೂನಷ್ಟು ಚಹಾ ಪೌಡರ್, ಇಲ್ಲಂದರೆ ಚಹಾ ಪತ್ತಿ ಕೂಡ ಅಂತೀವಿ ನಾವು ಇದಕ್ಕೆ. ಈಗ ನೋಡಿ, ನಾನು ಇದಕ್ಕೆ ಒಂದು ಟೀ ಪುಡಿನ ಆ್ಯಡ್ ಮಾಡಾಯಿತು. ಹಾಗೆ ನಾನು ಇಲ್ಲಿ 1 ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳನ್ನು ಹಾಕ್ತಾ ಇದ್ದೀನಿ. ಮೆಂತ್ಯಕಾಳು ಹಾಗೂ ಟೀ ಪುಡಿ ಎರಡೂ ಕೂಡ ನಮ್ಮ ಕೂದಲಕ್ಕೆ ಬಹಳ ಉಪಯೋಗ ಬರೋಂಥ ವಸ್ತುಗಳು ಫ್ರೆಂಡ್ಸ್. ಮೆಂತ್ಯನಲ್ಲಿ ಎಲ್ಲರಿಗಿಂತ ಹೆಚ್ಚಿಗಾಗ ಐರನ್ ಮಾತ್ರೆ ಇರುತ್ತೆ ಫ್ರೆಂಡ್ಸ್. ನಮ್ಮ ಸೈಂಟಿಫಿಕ್ ರಿಸರ್ಚ್ನಲ್ಲಿ ಇದು ಪ್ರೂವ್ ಆಗಿದೆ. ಮೆಂತ್ಯಕಾಳದಲ್ಲಿ ಹೈಯೆಸ್ಟ್ ಐರನ್ ಅಂದರೆ ಲೋಹ ಪದಾರ್ಥ ಇರುತ್ತೆ. ನಮ್ಮ ಕೂದಲು ಸಲುವಾಗಿ ಲೋಹ ಪದಾರ್ಥ ತುಂಬಾ ಮುಖ್ಯವಾದ ಅಂಶ ಫ್ರೆಂಡ್ಸ್. ನೋಡಿ, ಈ ಥರ ನಾನು ಇದು ಎರಡನ್ನ ಸೇರಿಸ್ಕೊಂಡು ಸ್ಪೂನ್ ಸಹಾಯತಲಿಂದ ಹೀಗೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ಥರ ನಮಗೆ ಇದು ಹೀಗೆ ನಡೆಸ್ತಾ ಇರಬೇಕು. ಎಲ್ಲಿವರೆಗೂ ಇದ್ರ ಕಲರ್ ಚೇಂಜ್ ಆಗೋದಿಲ್ಲ ಅಲ್ಲಿವರೆಗೂ ನಾವು ಹೀಗೆ ಇದನ್ನು ನೋಡಿ ಫ್ರೆಂಡ್ಸ್, ಈ ಥರ ಸ್ಪೂನಿಂದ ತಿರುಗಿಸ್ತಾ ಇರಬೇಕು. ಇಲ್ಲಿ ನೋಡಬಹುದು ನೀವು, ಇದ್ರಿಗೆ ಸ್ವಲ್ಪ ಸ್ವಲ್ಪ ಇವಾಗ ಇದ್ರ ಕಲರು ಚೇಂಜ್ ಆಗ್ತಾ ಇದೆ. ಮೆಂತ್ಯ ಕಾಳಿನಲ್ಲಿ ಎಷ್ಟು ಶಕ್ತಿ ಇರುತ್ತೆ ಅಂದರೆ ನಾನು ಹೇಳೋಕ್ಕಾಗೋದಿಲ್ಲ ಫ್ರೆಂಡ್ಸ್, ಅದು ಪ್ರತಿಯೊಬ್ಬರಿಗೂ ಗೊತ್ತು. ಮೆಂತ್ಯ ಕಾಳು ನಮ್ಮ ಕೂದಲಿಗೆ ಅಲ್ಲದೆ ನಮ್ಮ ಆರೋಗ್ಯಕ್ಕೂ ಬಹಳ ಒಳ್ಳೆಯದು. ಹಿಮೋಗ್ಲೋಬಿನ್ ಸ್ತರ ತಕ್ಕವಾಗಿದ್ದರೆ ಕೂಡ ಅದು ಕೂಡ ನಾವು ಇದರಿಂದ ಬೆಳೆಸ್ಬಹುದು. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ನಾನು ಇವೆರಡನ್ನ ಸೇರಿಸ್ಕೊಂಡು ಸ್ಪೂನ್ ಸಹಾಯತಲಿಂದ ಹೀಗೆ ಇದಕ್ಕೆ ತಿರುಗಿಸ್ತಾ ಹೋಗ್ತಾ ಇದ್ದೀನಿ. ಇದ್ರಿಗೆ ಸ್ವಲ್ಪ ಮಟ್ಟಿಗೆ ಇದ್ರ ಕಲರ್ ಚೇಂಜ್ ಆಗಿಬಿಟ್ಟಿದೆ. ಹೀಗೆ ಕಂಟಿನ್ಯೂಯಸ್ಲಿ ನಾವು ಇದಕ್ಕೆ ಕೈ ಆಡಿಸ್ತಾ ಇರಬೇಕು ಫ್ರೆಂಡ್ಸ್. ಇವಾಗ ನೋಡ್ತೀರಾ, ಇದು ನಮ್ಮ ಒಂದು ರೆಮಿಡಿ ಚೆನ್ನಾಗಿ ರೆಡಿ ಆಗೋಕ್ಕೆ ರೆಡಿ ಇದೆ. ಇವಾಗ ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನು ಸ್ವಲ್ಪ ಕರಿಬೇವನ್ನು ಕೂಡ ಆ್ಯಡ್ ಮಾಡಿದ್ದೀನಿ. ಕರಿಬೇವು ಕೂಡ ನಮ್ಮ ಕೂದಲಿಗೆ ತುಂಬಾ ಬೆನಿಫಿಟ್ವಾಗಿ ಇರುತ್ತೆ ಫ್ರೆಂಡ್ಸ್. ಕರಿಬೇವಿನಲ್ಲಿ ಕೂಡ ಮ್ಯಾಗ್ನೀಷಿಯಮ್ ಹಾಗೂ ಕ್ಯಾಲ್ಶಿಯಮ್ ಇರುತ್ತೆ. ಇದು ಕೂಡ ನಮ್ಮ ಕೂದಲಿಗೆ ಭಾಳಷ್ಟು ತಾಕತ್ತವನ್ನು ಕೊಡುತ್ತೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವಾಗ ಈ ಮೂರು ವಸ್ತುಗಳನ್ನು ಸೇರಿಸಿ ಈ ಥರ ನಾವು ಸ್ಪೂನಲ್ಲಿಂದ ಇದಕ್ಕೆ ಕಲಿಸ್ತಾ ಇರಬೇಕು. ಇವಾಗ ನೀವು ನೋಡ್ತಿರಬಹುದು, ಇದ್ರದ್ದು ಕೂಡ ಕಲರ್ ಸ್ವಲ್ಪ ಮಟ್ಟಿಗೆ ಚೇಂಜ್ ಆಗ್ತಾ ಇದೆ. ಎಲ್ಲಿವರೆಗೂ ಕಡಿಪತ್ತ ಒಳ್ಳೆ ರೀತಿಯಲ್ಲಿ ಕರಿಬೇವು ನಮ್ಮದು ಮ್ಯಾಶ್ ಆಗೋದಿಲ್ಲ ಅಲ್ಲಿವರೆಗೂ ನಾವು ಇದಕ್ಕೆ ಹೀಗೆ ನೋಡಿ ಫ್ರೆಂಡ್ಸ್, ಕೈ ಆಡಿಸ್ತಾ ಇರಬೇಕು. ನಮ್ಮ ಮೆಂತ್ಯಕಾಳು ಹಾಗೂ ಟೀ ಪೌಡರ್ ಇವಾಗ ಬ್ಲ್ಯಾಕ್ ಆಗಿದೆ. ಇವಾಗ ನಾವು ಕರಿಬೇವನ್ನು ಕೂಡ ಅದೇ ರೀತಿಯಾಗಿ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ಥರ ಒಂದು ಇದು ತುಂಬಾ ಬೆನಿಫಿಟ್ ಇರ್ತಕ್ಕಂಥ ರೆಮಿಡಿ ಫ್ರೆಂಡ್ಸ್. ನೀವು ಒಮ್ಮೆ ಟ್ರೈ ಮಾಡಿ, ನಿಮಗೆ ಖಂಡಿತ ರಿಸಲ್ಟ್ ಸಿಗುವುದು, ಇದು ನನ್ನ ಗ್ಯಾರಂಟಿ. ಇಲ್ಲಿ ನೋಡ್ತಿದ್ದೀರಾ ಫ್ರೆಂಡ್ಸ್, ಈ ಥರ ನಾನು ಇದಕ್ಕೆ ಇವಾಗ ಚೆಕ್ ಮಾಡ್ತಾಯಿದ್ದೀನಿ, ಇದು ರೆಡಿ ಆಗಿದೆ ಅಲ್ವಾ. ಇವಾಗ ನೋಡಿ, ಕರಿಬೇವು ಕೈಯಲ್ಲೇ ಚೂರು ಚೂರು ಆಗ್ತಾಯಿದೆ. ಈ ಸ್ಟೇಜ್ ತನಕ ನಮಗೆ ಇದಕ್ಕೆ ಹುರ್ಕೊಳ್ಳೋದಿದೆ. ಮೂರನ್ನು ಚೆನ್ನಾಗಿ ಈ ಥರ ನಮಗೆ ಹುರ್ಕೊಳ್ಬೇಕಾಗಿದೆ ಇದಕ್ಕೆ. ಇವಾಗ ನೋಡಿ ಫ್ರೆಂಡ್ಸ್, ಈ ಒಂದು ನಮ್ಮ ಪೌಡರ್ ರೆಡಿ ಇದೆ. ಈ ಥರ ನೋಡಿ ಫ್ರೆಂಡ್ಸ್, ನಾನು ಇದಕ್ಕೆ ಸ್ವಲ್ಪ ಮಟ್ಟಿಗೆ ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಇವಾಗ ಇದು ತಣ್ಣಗೆ ಆಗಿದೆ ಫ್ರೆಂಡ್ಸ್. ಇವಾಗ ನಾವು ಈ ಸ್ಟೇಜ್ನಲ್ಲಿ ಏನು ಮಾಡಬೇಕಂದ್ರೆ, ಇದು ತುಂಬಾ ಬೆನಿಫಿಟ್ವಾಗಿರುತ್ತೆ ಫ್ರೆಂಡ್ಸ್, ನೀವು ಒಮ್ಮೆ ಟ್ರೈ ಮಾಡಿ. ಇವಾಗ ನೋಡಿ, ನಾನು ಕೈಯಲ್ಲಿ ತೊಗೊಂಡು ಸ್ವಲ್ಪ ಮಟ್ಟಿಗೆ ಇದು ತಣ್ಣಗಾಗಿದೆ ಅಲ್ವಾ ಅಂತ ಚೆಕ್ ಮಾಡ್ತಾ ಇದ್ದೀನಿ. ಇದು ಪೂರ್ತಿಯಾಗಿ ತಣ್ಣಗೆ ಆಗಿದೆ ಬಿಟ್ಟು ತಣ್ಣಗಾಗ್ಬಿಟ್ಟಿದೆ. ಇವಾಗ ನೋಡಿ, ಕೈದು ಕೂಡ ಮ್ಯಾಶ್ ಮಾಡಿದರೆ ಮ್ಯಾಶ್ ಆಗ್ತಾ ಇದೆ. ಇಲ್ಲಿವರೆಗೂ ನಾವು ಇದಕ್ಕೆ ಲೋ ಫ್ಲೇಮ್ನಲ್ಲಿ ಇದಕ್ಕೆ ತಿರುಗಿಸ್ತಾ ಹೋಗ್ಬೇಕು ಫ್ರೆಂಡ್ಸ್. ಈ ಥರ ಒಂದು ಪುಡಿ ರೆಡಿ ಆಗಬೇಕು. ಇವಾಗ ನೋಡಿ ಫ್ರೆಂಡ್ಸ್, ಇದು ನಮ್ಮ ಪೌಡರ್ ಒಂದು ರೆಡಿ ಆಗ್ತಾ ಇದೆ. ನೀವು ನೋಡ್ಬೋದು ಎಷ್ಟು ಈಸಿಗಾಗಿ ಇದು ಚೂರು ಚೂರು ಆಗ್ತಾ ಇದೆ. ಇವಾಗ ನಾನೇನು ಮಾಡ್ತೀನಿ ಅಂದರೆ ಇದಕ್ಕೆ ಸ್ವಲ್ಪ ಮ್ಯಾಶ್ ಮಾಡ್ಕೋತೀನಿ. ನೀವು ಆದರೂ ಮಿಕ್ಸರ್ ಜಾರ್ನಲ್ಲಿ ಹಾಕ್ಕೋಬೋದು, ಆದರೆ ನೀವು ಕಬ್ಬಣ ಹೊಂಚ ಮೇಲೆ ಈ ಥರ ಮಾಡಿದರೆ ಇದರಿಂದ ತುಂಬಾ ಬೆನಿಫಿಟ್ ಸಿಗೋದು. ನಿಮ್ಮ ಸ್ಕ್ಯಾಲ್ಪ್ಸ್ಗಾಗಿ ಬಿಳಿ ಕೂದಲು ಸಮಸ್ಯೆ ಯಾರ್ಯಾರಿಗಿದೆ ಅವರು ಖಂಡಿತ ಈ ಒಂದು ರೆಮಿಡಿನ ಟ್ರೈ ಮಾಡಲೇಬೇಕು, ನಿಮಗೆ ರಿಸಲ್ಟ್ ಸಿಗುತ್ತೆ. ಈ ಥರ ನೋಡಿ ನಾನು ಇದಕ್ಕೆ ಮ್ಯಾಶ್ ಮಾಡ್ಕೊಳ್ತಾ ಇರೋದು ನೀವು ನೋಡ್ತಾ ಇರಬಹುದು. ನೀವು ಮಿಕ್ಸಿಗೆ ಕೂಡ ಹಾಕ್ಕೋಬಹುದು, ಆದರೆ ಈ ಥರ ಮಾಡಿದರೆ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಷ್ಟಪಟ್ಟರೆ ರಿಸಲ್ಟ್ ಕೂಡ ನಮಗೆ ಚೆನ್ನಾಗೇ ಸಿಗೋದು. ಹಾಗಾಗಿ ನಾನು ಇಲ್ಲಿ ಇದಕ್ಕೆ ಹೀಗೆ ಈ ಥರ ಮ್ಯಾಶ್ ಮಾಡ್ಕೋತಾ ಇದ್ದೀನಿ. ಇದು ತುಂಬಾ ಈಸಿಲಿ ಫ್ರೆಂಡ್ಸ್ ಮ್ಯಾಶ್ ಆಗ್ತಾಯಿದೆ, ಯಾಕಂದರೆ ನಮ್ಮ ಮೂರು ಪದಾರ್ಥ ಕೂಡ ಚೆನ್ನಾಗಿ ನಾವು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀವಿ, ಬೇಯಿಸ್ಕೊಂಡಿದ್ದೀವಿ. ಇವಾಗ ನೋಡಿ ಫ್ರೆಂಡ್ಸ್, ಈ ಸ್ಟೆಪ್ಗೆ ನಾನೇನು ಮಾಡ್ತೀನಿ ಅಂದರೆ ಈ ಪುಡಿನ ಒಂದು ಚಿಕ್ಕ ಬೌಲ್ದಲ್ಲಿ ಟ್ರಾನ್ಸ್ಫರ್ ಮಾಡ್ಕೋತಿದ್ದೀನಿ. ಇವಾಗ ನೋಡಿ ಫ್ರೆಂಡ್ಸ್, ನಾನೊಂದು ಜಾರೆಯನ್ನು ತೊಗೊಂಡಿದ್ದೀನಿ. ಈ ಜಾರೆಯಲ್ಲಿ ಪುಡಿನ ನಾವು ಹಾಕ್ಕೋಬೇಕು. ಅಂದರೆ ಸಣ್ಣದು ಏನು ಪುಡಿ ಇರುತ್ತೆ ಫ್ರೆಂಡ್ಸ್, ಅದು ನಮಗೆ ಬೇಕಾಗುತ್ತೆ. ಏಕೆಂದರೆ ನಾವಿದು ಹಚ್ಕೊಂಡರು ಯಾರಿಗೆ ಗೊತ್ತೂ ಆಗೋದಿಲ್ಲ ನಾವೇನು ಹಚ್ಕೊಂಡಿದ್ದೀವಂತ. ಆ ಮಟ್ಟಿಗೆ ನಾವು ಇದಕ್ಕೆ ಒಂದು ಸ್ಮೂತ್ ಪೌಡರನ್ನು ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ನೋಡಿ, ಈ ಥರ ನಾನು ಇದಕ್ಕೆ ಟ್ರಾನ್ಸ್ಫರ್ ಮಾಡ್ಕೋತಾ ಇದ್ದೀನಿ. ಇವಾಗ ಸ್ಪೂನ್ ತೊಗೊಂಡು ನಾನು ಇದಕ್ಕೆ ಚೆನ್ನಾಗಿ ಸೋಸ್ಕೋತೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಪೌಡರ್ ಎಷ್ಟು ಒಳ್ಳೆ ರೀತಿಯಲ್ಲಿ ರೆಡಿಯಾಗಿದೆ ಅಂತ. ನೀವು ಕೂಡ ಈ ಥರ ಒಮ್ಮೆ ಮಾಡಿ ನೋಡಿ ಫ್ರೆಂಡ್ಸ್, ನಿಮಗೆ ಖಂಡಿತ ಲಾಭ ಆಗೋದು, ಇದು ನನ್ನ ಗ್ಯಾರಂಟಿ. ನೋಡಿ ಫ್ರೆಂಡ್ಸ್, ಇವಾಗ ನಾನು ಇದು ಪುಡಿ ಮಾಡ್ಕೊಂಡಿರೋದಾಯಿತು. ಇದು ನೀವು ಎಲ್ಲಿ ಫಂಕ್ಷನ್ಗೆ ಹೋಗಬೇಕಾದ್ರೆ ನಿಮ್ಮ ಹತ್ರ ಟೈಮ್ ಇಲ್ಲ ಅಂದರೆ ನೀವು ಹೋಗೋ ಮುಂಚೆ 15 ನಿಮಿಷ ಮೊದಲು ಹಚ್ಕೊಂಡ್ರು ನಿಮಗೂ ತುಂಬ ಇದು ರಿಸಲ್ಟ್ ಸಿಗುತ್ತೆ ಫ್ರೆಂಡ್ಸ್. ಈ ಬ್ಯುಸಿ ಶೆಡ್ಯೂಲ್ನಲ್ಲಿ ಇದು ಒಂದು ನಿಮಗೆ ಒಳ್ಳೆ ರೆಮಿಡಿ. ಇವಾಗ ಏನು ಮಾಡಬೇಕಂದ್ರೆ ಅದೇ ಹಂಚಿಗೆ, ಕಬ್ಬಿಣ ಹಂಚಿಗೆ ನಾನು ಸ್ವಲ್ಪ ಮಟ್ಟಿಗೆ ಹಾಫ್ ಗ್ಲಾಸ್ ಇಲ್ಲ ಹಾಫ್ ಕಪ್ನಿಂದ ನೀರನ್ನು ಸೇರಿಸ್ಕೊತಾ ಇದ್ದೀನಿ. ಈ ಥರ ನೋಡಿ ಫ್ರೆಂಡ್ಸ್, ಇವಾಗ ನಮ್ಮ ಏನು ನೀರಿದೆ ಅದು ಕಾಯ್ತಾ ಇದೆ. ಅಂದರೆ ನಾನು ನಿಮಗೂ ಸ್ವಲ್ಪ ಇದು ಏನು ಪೇಸ್ಟ್ ಇದೆ ಫ್ರೆಂಡ್ಸ್, ಅದು ಟ್ರೈ ಮಾಡಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ ನೀವು, ನಮ್ಮದು ಎಣ್ಣೆ ಕಾದಾಯಿತು. ಈ ಥರ ನಾವು ಕಬ್ಬಿಣ ಹಂಚ ಮೇಲೆ ನೀರು ಹಾಕಿ ಕಾಯಲಿಕ್ಕೆ ಇಟ್ಕೊಂಡಿರಿ. ಇವಾಗ ಏನು ಮಾಡ್ತೀನಿ ಅಂದರೆ ಫ್ರೆಂಡ್ಸ್, ನಾನು ಇಲ್ಲಿ ಪ್ಯಾರಾಶೂಟ್ ಆಯಿಲ್ ಕೊಬ್ಬರಿ ಎಣ್ಣೆನ ತೊಗೊಂಡಿದ್ದೀನಿ. ಇದು ಪ್ರತಿ ಮನೆಯಲ್ಲಿ ಸುಲಭವಾಗಿ ಸಿಗುವಂಥ ವಸ್ತು ಹಾಗೂ ಪ್ರತಿಯೊಬ್ಬರು ಯೂಸ್ ಮಾಡ್ತಾರೆ. ಇಲ್ಲಿ ನೋಡಿ ಫ್ರೆಂಡ್ಸ್, ಒಂದು ಸ್ಟೀಲ್ ಬಟ್ಟಲಿನಲ್ಲಿ ನಾನೇ ಸ್ವಲ್ಪ ಕೊಬ್ಬರಿ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನೋಡಿರಿ, ನಮ್ಮ ಎಣ್ಣೆ ಕೂಡ ಚೆನ್ನಾಗಿ ಕಾಯಬೇಕು ಫ್ರೆಂಡ್ಸ್. ಎಣ್ಣೆ ಚೆನ್ನಾಗಿ ಕಾಯಿದರೆ ಈ ಒಂದು ರೆಮಿಡಿ ನಮಗೆ ತುಂಬ ಯೂಸ್ಫುಲ್ ಆಗುವುದು. ಈ ಥರ ನೋಡಿ ನಾನು ಎಣ್ಣೆ ಕಾಯಕ್ಕೂ ಇಟ್ಬಿಟ್ಟಿದ್ದೀನಿ. ಇವಾಗ ಈ ಸ್ಟೇಜ್ಗೆ ನಮ್ಮ ಏನು ಮಾಡಬೇಕಂದ್ರೆ, ನಾವು ರೆಡಿ ಮಾಡಿರುವಂಥ ಒಂದು ನಮ್ಮ ಏನು ಪುಡಿ ಇದೆಯಲ್ಲ ಫ್ರೆಂಡ್ಸ್, ಏನು ಪೌಡರ್ ಇದೆಯಲ್ಲ, ಇದು ಗರಂ ಆದ ತಕ್ಷಣ ನಮಗೆ ಕಾಯ್ದ ತಕ್ಷಣ ಇದರ ಮೇಲೆ ಅದು ಹಾಕಬೇಕಾಗಿದೆ. ನೋಡಿ ಫ್ರೆಂಡ್ಸ್, ಈ ಥರ ನಮ್ಮ ಎಣ್ಣೆ ಚೆನ್ನಾಗಿ ಕಾಯ್ತಾ ಇದೆ. ಇವಾಗ ಇದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ರೆಡಿ ಮಾಡಿಟ್ಕೊಳ್ಳುವಂಥ ಪೌಡರು ನಾನು ಇದಕ್ಕೆ ಮಿಕ್ಸ್ ಮಾಡ್ತೀನಿ. ನೀವು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಎಷ್ಟು ಮಟ್ಟಿಗೆ ಕರ್ರಗಾಗಿಬಿಟ್ಟಿದೆ. ಇದು ತುಂಬಾ ಹೆಲ್ಪ್ಫುಲ್ ಆಗಿರುತ್ತೆ ಫ್ರೆಂಡ್ಸ್. ಬಿಳಿ ಕೂದಲು ಸಮಸ್ಯೆಗೆ ಅಂತೂ ತುಂಬಾ ಒಳ್ಳೆಯದು. ನೀವು ಒಮ್ಮೆ ಖಂಡಿತ ಟ್ರೈ ಮಾಡಿ. ಈ ಥರ ನೋಡಿ ನಮ್ಮ ಎಣ್ಣೆನೂ ಚೆನ್ನಾಗಿ ಕಾಯ್ದಾಯಿತು. ಸ್ವಲ್ಪ ತಂಪಾದ ಮೇಲೆ ಇದಕ್ಕೆ ನೀವು ತನ್ನ ತಲೆಗೆ ಹಚ್ಕೋಬಹುದು ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ವ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.